ನಮಸ್ಕಾರ ವೀಕ್ಷಕರೇ, ಇಂದು ನಾವು ಶೀಘ್ರ ವಿವಾಹ ಪ್ರಾಪ್ತಿಯ ಮಂತ್ರವನ್ನು ತಿಳಿದುಕೊಳ್ಳೋಣ. ಶೀಘ್ರ ವಿವಾಹ ಪ್ರಾಪ್ತಿಗೆ ನಮ್ಮ ಪೂರ್ವಿಕರು ಒಂದು ಮಹತ್ವವಾದ ಹಾಗೂ ಉತ್ತಮವಾದಂಥ ಮಂತ್ರವನ್ನು ನೀಡಿದ್ದಾರೆ ವೀಕ್ಷಕರೇ. ಈ ಮಂತ್ರವನ್ನು ಪಠಿಸುವ ನಿಯಮವೇನೆಂದರೆ, ಒಂದು ಬೆಳ್ಳಿ ಮಹಾಲಕ್ಷ್ಮಿಯ ಮೂರ್ತಿಯನ್ನು ತರಬೇಕು. ಅದು ಕುಳಿತದ್ದಾಗಿರಬಹುದು ಅಥವಾ ನಿಂತಿರುವ ಮಹಾಲಕ್ಷ್ಮಿ ಮೂರ್ತಿಯಾಗಿರಬಹುದು. ಮುಷ್ಟಿಗಿಂತ ದೊಡ್ಡದಾಗಿರಬಾರದು. ಅದೇ ರೀತಿ ಎರಡು ಬೆಳ್ಳಿಯ ದೀಪಗಳನ್ನು ತರಬೇಕು. ಆ ಎರಡು ದೀಪಗಳನ್ನು ಮಹಾಲಕ್ಷ್ಮಿ ಅಮ್ಮನವರ ಮುಂದೆ ಬೆಳಗಿಸಿ ಈ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೇಳು ಬಾರಿ ಹೇಳುವುದರಿಂದ ಶೀಘ್ರ ವಿವಾಹ ಪ್ರಾಪ್ತಿಯಾಗುವುದು. ಆ ಮಂತ್ರ ಈ ರೀತಿ ಬರುತ್ತದೆ ವೀಕ್ಷಕರೇ. ಶುಭಂ ಕರೋತಿ ಕಲ್ಯಾಣಂ ವಿವಾಹಂ ಶುಭ ಸಂಪದಃ ಸರ್ವ ಮಂಗಳ ದೋಷ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ಮಮ ಶೀಘ್ರಮೇವ ವಿವಾಹಂ ಪ್ರಾಪ್ತಿರಸ್ತು ವಿವಾಹಂ ಪ್ರಾಪ್ತಿರಸ್ತು ವಿವಾಹಂ ಪ್ರಾಪ್ತಿರಸ್ತು. ಈ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೇಳು ಬಾರಿ ಉತ್ತರಾಭಿಮುಖ ಕುಳಿತುಕೊಂಡು ಮಹಾಲಕ್ಷ್ಮಿ ಅಮ್ಮನವರ ಮುಂದೆ ಎರಡು ಬೆಳ್ಳಿಯ ದೀಪವನ್ನು ಬೆಳಗಿಸಿ ಹೇಳುವುದರಿಂದ ನಲವತ್ತೆಂಟರಿಂದ ನೂರ ಇಪ್ಪತ್ತು ದಿನಗಳಲ್ಲಿ ವಿವಾಹ ಪ್ರಾಪ್ತಿ ಸಂಭವಿಸುತ್ತದೆ. ಅದೇ ರೀತಿ ಬಹುದಿನದ ನಂತರವೂ ವಿವಾಹ ಪ್ರಾಪ್ತಿವಾಗದಿದ್ದರೆ ನಿಮ್ಮ ನೈಋತ್ಯದ ಕೋಣೆಯಲ್ಲಿ, ಅಂದರೆ ಸೌತ್ ವೆಸ್ಟ್ ಕಾರ್ನರ್ ಅಥವಾ south of south west corner, ಅಂದರೆ ದಕ್ಷಿಣ ನೈಋತ್ಯ ಭಾಗದಲ್ಲಿ, ಅದು ಈ ಭಾಗವು ಗಂಧರ್ವ ದೇವತೆ ಅಧಿದೇವತೆ ಆಗುತ್ತಾನೆ. ಈ ಸ್ಥಳದಲ್ಲಿ ಒಂದು ಗಾಜಿನ ಬಟ್ಟಲಲ್ಲಿ ಒಂದಿಷ್ಟು ಅಕ್ಕಿ ಹಾಗೂ ಆ ಅಕ್ಕಿಗೆ ಸುಗಂಧ ದ್ರವ್ಯವನ್ನು ಬೆರೆಸಿ ಸೌತ್ ಆಫ್ ಸೌತ್ ವೆಸ್ಟ್ ಅಥವಾ ದಕ್ಷಿಣ ನೈಋತ್ಯ ಎಂದು ಕರೆಯುತ್ತಾರೆ ವೀಕ್ಷಕರೇ. ಈ ಜಾಗದಲ್ಲಿ ವಿವಾಹವಾಗದ ಯುವತಿ ಅಥವಾ ಯುವಕ ಆ ಜಾಗದಲ್ಲಿ ಸುಗಂಧ ದ್ರವ್ಯ ಮಿಶ್ರಿತ ಅಕ್ಕಿಯನ್ನು ಇಡುವುದರಿಂದ ಕೂಡ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗುವುದು. ಅದೇ ರೀತಿ ಒಂದು ಕೊಳಲನ್ನು ತೆಗೆದುಕೊಂಡು, ಊದುವ ಕೊಳಲನ್ನು ತೆಗೆದುಕೊಂಡು ಆ ಕೊಳಲಲ್ಲಿ ಸಕ್ಕರೆಯನ್ನು ತುಂಬಿ ನಿರ್ಜನವಾದ ಪ್ರದೇಶದಲ್ಲಿ ಶುಕ್ರವಾರದಂದು ನೆಲದಲ್ಲಿ ಅದನ್ನು ಹೂತು ಬಂದು ಹೂತು ಬರುವುದರಿಂದ ಹೂಳುವ ಸಮಯದಲ್ಲಿ ನನಗೆ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗಲೆಂದು ಸಂಕಲ್ಪ ಮಾಡಿ ಆ ಕೊಳಲಲ್ಲಿ ಸಕ್ಕರೆಯನ್ನು ತುಂಬಿ ಹೂತು ಬರುವುದರಿಂದ ನಲವತ್ತೆಂಟರಿಂದ ನೂರ ಇಪ್ಪತ್ತು ದಿನಗಳಲ್ಲಿ ವಿವಾಹ ಪ್ರಾಪ್ತಿ ಸಂಭವಿಸುತ್ತದೆ.